ಅಂದು ಸಾವಿರದ ಒಂಬೈನೂರ ಎರಡು ಜುಲೈ ನಾಲ್ಕು, ಎಷ್ಟೋ ಶತಮಾನಗಳಿಗೊಮ್ಮೆ ಕಾಣಿಸಿಕೊಳ್ಳುವ ಯುಗ ಪುರುಷನೊಬ್ಬನ ಮಹಾ ಸಮಾಧಿಯ ದಿನ. ಜಗತ್ತು ಹಿಂದೆಂದೂ ಕಾಣದ ಸ್ವಾಮಿ ವಿವೇಕಾನಂದ ದೇವನು ತನ್ನ ಇಹಲೋಕದ ಲೀಲಾಕ್ಷೇತ್ರವಾಗಿದ್ದ ಪಾರ್ಥಿವ ಶರೀರವನ್ನು ತ್ಯಜಿಸುವ ಸಂಕಲ್ಪವನ್ನು ಕೈಗೊಂಡಿದ್ದ ದಿನ. ಅವರ ಬೃಹತ್ ಸಾಧನೆ ಎಂದರೆ ಭಾರತದಲ್ಲಿ ನವಜಾಗೃತಿಯನ್ನುಂಟು ಮಾಡಿತು. ಅಂದು ಸಾವಿರದ ಒಂಬೈನೂರ ಎರಡು ಜುಲೈ ನಾಲ್ಕು ಶುಕ್ರವಾರ ಸ್ವಾಮೀಜಿ ಬಹಳ ಬೇಗ ಎದ್ರು. ಒಬ್ಬರೇ ದೇವರ ಮನೆಗೆ ಹೋಗಿ ಕಿಟಕಿಗಳನ್ನೆಲ್ಲ ಮುಚ್ಚಿ ಮೂರು ಗಂಟೆಗಳ ಕಾಲ ದೀರ್ಘ ಧ್ಯಾನ ಮಾಡಿದರು. ಅನಂತರ ಆಚೆ ಬರ್ತಾ ಮೆಟ್ಟಲುಗಳನ್ನು ಇಳಿತಾ ದಿಟುಕು ಕಪ್ಪಾಗಿ ಹಳೆ ನನ್ನ ತಾಯಿ ಕಾಳಿಯು ಎನ್ನುವ ಹಾಡನ್ನು ಬರೆದ್ರು. ಅದಾದಮೇಲೆ ಇನ್ನೊಬ್ಬ ವಿವೇಕಾನಂದ ಇದ್ದಿದ್ರೆ ಈ ವಿವೇಕಾನಂದ ಏನು ಮಾಡಿದ್ದ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಿದ್ದ. ಪರವಾಗಿಲ್ಲ, ಕಾಲಕ್ರಮೇಣ ಇನ್ನೂ ಅನೇಕ ಜನ ವಿವೇಕಾನಂದರು ಹುಟ್ಟುತ್ತಾರೆ ಅಂದರು. ಅಕ್ಕಪಕ್ಕದಲ್ಲಿದ್ದವರಿಗೆಲ್ಲ ಆಶ್ಚರ್ಯ ಆಯಿತು. ಅನಂತರ ತಮ್ಮ ಪಕ್ಕದಲ್ಲೇ ಇದ್ದ ಶುದ್ಧಾನಂದರನ್ನು ಕರೆದು ಯಜುರ್ವೇದದಿಂದ ಒಂದು ರುಕ್ಕನ್ನು ತೆಗೆದು ಭಾಷ್ಯ ಸಮೇತ ಓದು ಅಂತ ಹೇಳಿದರು. ಓದ್ತಾರೆ. ಸ್ವಾಮೀಜಿಗೆ ಭಾಷ್ಯ ಹಿಡ್ಸಲ್ಲ. ವೇದಗಳಿಗೆ ನೀನೇ ಬೇರೆ ಭಾಷ್ಯ ಬರೆ ಅಂತ ಶಿಷ್ಯರಿಗೆ ಹೇಳಿದರು. ಅನಂತರ ಮಧ್ಯಾಹ್ನದ ಊಟವನ್ನು ಸಾಮಾನ್ಯವಾಗಿ ಸ್ವಾಮೀಜಿ ಅವರ ರೂಮಲ್ಲೇ ಮಾಡ್ತಾಯಿದ್ರು. ಆದರೆ ಅವತ್ತಿನ ದಿನ ಮಾತ್ರ ಎಲ್ಲರ ಜೊತೆ ಊಟದ ಮನೆಯಲ್ಲಿ ಕುತ್ಕೊಂಡು ಊಟ ಮಾಡ್ತಾರೆ. ಬಹಳ ಆನಂದದಿಂದ ಇದ್ರು. ಊಟ ಆದಮೇಲೆ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ತೆಗೆದುಕೊಳ್ತಾರೆ. ಅನ ಅನಂತರ ತಮ್ಮ ಶಿಷ್ಯಂದ್ರಿಗೆ ಪಾಠವನ್ನು ಹೇಳ್ತಾರೆ. ಇದಾದ ಮೇಲೆ ಸಂಜೆ ಸ್ವಲ್ಪ ಹೊತ್ತು ವಾಕಿಂಗ್ಗೆ ಅಂತ ಹೋಗ್ತಾರೆ. ವಾಕಿಂಗ್ ಆಗಿ ಬಂದ ಮೇಲೆ ಮಠದಲ್ಲಿ ಪ್ರತಿಯೊಬ್ಬರ ಹತ್ರನೂ ಹೋಗಿ ಸ್ವಾಮೀಜಿ ಅವರ ಯೋಗಕ್ಷೇಮವನ್ನು ವಿಚಾರಿಸ್ತಾರೆ. ಅನಂತರ ಸಂಜೆ ಏಳು ಗಂಟೆ ಆಗುತ್ತೆ. ಮಠದಲ್ಲಿ ಆರತಿಯ ಗಂಟೆ ಬಾರಿಸುತ್ತೆ. ಇದಾದ ಮೇಲೆ ಸ್ವಾಮೀಜಿ ಅವರ ರೂಮಿಗೆ ಹೋಗ್ತಾರೆ. ತಮ್ಮ ಸಹಾಯಕರಿಗೆ ಹೇಳ್ತಾರೆ, ನಾನಾಗೇ ಕರೆಯೋವರೆಗೂ ಯಾರೂ ಒಳಗೆ ಬರಬೇಡಿ ಅಂತ. ಸ್ವಾಮೀಜಿ ಜಪಮಾಲೆಯನ್ನು ಹಿಡಿದು ದೀರ್ಘವಾದ ಧ್ಯಾನ ಮಾಡ್ತಾರೆ ಒಂದು ಗಂಟೆಗಳ ಕಾಲ. ಅದಾದಮೇಲೆ ಸಹಾಯಕರನ್ನು ಕರೆದು ಕಿಟಕಿ ಬಾಗಿಲುಗಳನ್ನೆಲ್ಲ ತೆರೀರಿ ಅಂತ ಹೇಳ್ತಾರೆ. ಇದಾದಮೇಲೆ ನನ್ನ ತಲೆಗೆ ಸ್ವಲ್ಪ ಗಾಳಿಯನ್ನು ಬೀಸು ಅಂತ ಕೇಳ್ತಾರಂತೆ. ಶಿಷ್ಯ ಗಾಳಿಯನ್ನು ಬೀಸ್ತಾ ಇರ್ತಾರೆ. ಸ್ವಾಮೀಜಿ ಆರಾಮಾಗಿ ಮಲಗ್ತಾರೆ, ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇರ್ತಾರೆ. ಹಾಗೆ ಕಣ್ಣು ಮುಚ್ಚುತ್ತಾ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ತಾರೆ. ಒಮ್ಮೆ ಸ್ವಾಮೀಜಿಯವರ ಕೈ ನಡುಗತ್ತೆ. ಮತ್ತೆ ದೀರ್ಘವಾದ ಉಸಿರು, ಒಂದೆರಡು ನಿಮಿಷ ಮೌನ.
ಮತ್ತೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ತಾರೆ. ಅನಂತರ ಅವರ ಎರಡು ಕಣ್ಣಿನ ದೃಷ್ಟಿ ಹುಬ್ಬಿನ ಮಧ್ಯ ನೆಡುತ್ತೆ. ಆಮೇಲೆ ಚಿರಶಾಂತಿ ನೆಲೆಸುತ್ತೆ. ಶಿಷ್ಯಂದ್ರೆಲ್ಲ ಅಂದ್ಕೊಂಡಿದ್ರು ಸ್ವಾಮೀಜಿ ಗಾಢವಾದ ಧ್ಯಾನದಲ್ಲಿದ್ದಾರೆ ಅಂತ. ಅವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ ಸ್ವಾಮೀಜಿ ಇದ್ದಿದ್ದು ಮಹಾಸಮಾಧಿಯಲ್ಲಿ ಅಂತ. ಆಗ ಗಂಟೆ ಸರಿಸುಮಾರು ಒಂಬತ್ತು ಗಂಟೆ ಹತ್ತು ನಿಮಿಷ ಅನ್ಸುತ್ತೆ. ವೈದ್ಯರು ಬರ್ತಾರೆ, ಪರೀಕ್ಷೆ ಮಾಡ್ತಾರೆ. ಸಾವು ಅವರಿಗೂ ತನ್ನ ಸುಳಿವನ್ನು ಬಿಟ್ಕೊಡೋದಿಲ್ಲ. ಕೃತಕ ಉಸಿರಾಟದ ವ್ಯವಸ್ಥೆ ಮಾಡಲಾಗತ್ತೆ. ಅನಂತರ ಸ್ವಲ್ಪ ಹೊತ್ತಾದ್ಮೇಲೆ ಹೇಳ್ತಾರೆ ಹೃದಯ ಸ್ತಂಭನ ಅಂತ. ಸುದ್ದಿ ಇಡೀ ಕಲ್ಕತ್ತಕ್ಕೆ ಹರಡುತ್ತೆ. ಇಡೀ ಕಲ್ಕತ್ತದ ತುಂಬ ಶೋಕ ಆಗ ಆವರಿಸುತ್ತೆ. ಮಧ್ಯಾಹ್ನದ ಎರಡು ಗಂಟೆವರೆಗೂ, ಅಂದರೆ ಮಾರನೇ ದಿನ ಮಧ್ಯಾಹ್ನದ ಎರಡು ಗಂಟೆವರೆಗೂ ಸ್ವಾಮೀಜಿಯವರ ದೇಹ ಅವರ ಕೊಠಡಿಯಲ್ಲೇ ಇರುತ್ತೆ. ನಿವೇದಿತಾ ಗಾಳಿಯನ್ನು ಬೀಸ್ತಾ ಇರ್ತಾಳೆ. ಅವರ ಪಿ ಪ್ರಿಯ ಶಿಷ್ಯ ಆಕೆ, ಅಕ್ಕ ನಿವೇದಿತಾ ಅಂತ ನಾವೆಲ್ಲ ಕರಿತೀವಿ. ಗಾಳಿಯನ್ನು ಬೀಸ್ತಾ ಇರ್ತಾಳೆ. ಅನಂತರ ಮಧ್ಯಾಹ್ನ ಎರಡು ಗಂಟೆ ಆದಮೇಲೆ ಸ್ವಾಮೀಜಿಯವರ ದೇಹವನ್ನು ಮಠದ ಆವರಣಕ್ಕೆ ತರ್ತಾರೆ. ಕಾವಿಯನ್ನು ಹೊಚ್ಚುತ್ತಾರೆ, ಹೂವನ್ನು ಹಾಕ್ತಾರೆ. ಸಹಸ್ರ ಸಹಸ್ರ ನೆರೆದು ಜನ ನೆರೆದಿರ್ತಾರೆ. ತಮ್ಮ ಕಲ್ಕತ್ತಾದ, ತಮ್ಮ ನಾಡಿನ ಹೆಮ್ಮೆಯನ್ನು ನೀರು ತುಂಬಿದ ಕಣ್ಗಳಲ್ಲಿ ನೋಡ್ತಾ ಇರ್ತಾರೆ. ಶಂಖ ಜಾಗಟೆಗಳು ಮುಳುಗತ್ತೆ. ಇಡೀ ಕಲ್ಕತ್ತೆಯೇ ಶೋಕ ಸಾಗರದಲ್ಲಿ ಮುಳುಗಿರುತ್ತೆ. ಸ್ವಾಮೀಜಿಯೇ ತೋರಿಸಿದ ಜಾಗದಲ್ಲಿ, ಗಂಗಾ ನದಿ ತೀರದಲ್ಲಿ ಸ್ವಾಮೀಜಿಯವರೇ ಒಂದು ಜಾಗವನ್ನು ತೋರಿಸಿರ್ತಾರೆ. ಅಲ್ಲಿ ಚಿತೆಯ ಮೇಲೆ ಸ್ವಾಮೀಜಿಯವರನ್ನು ಮಲಗಿಸಿ ಅಗ್ನಿಸ್ಪರ್ಶ ಮಾಡ್ತಾರೆ. ದೂರದಲ್ಲಿ ಅವರ ಪ್ರಿಯ ಶಿಷ್ಯೆ ನಿವೇದಿತಾ ನಿಂತು ಜೋರಾಗಿ ಅಳ್ತಾ ಇದ್ಲು. ಆಗಾಗ ನೆಲದ ಮೇಲೆ ಬಿದ್ದು ಹೊರಡಾಡ್ತಾ ಇದ್ಲು. ತನ್ನ ನೆಚ್ಚಿನ ಸ್ವಾಮೀಜಿ, ಭಾರತದ ವೇದಾಂತ ವೀರ ಇನ್ನಿಲ್ಲ. ಇಡೀ ಕಲ್ಕತ್ತೆ, ಅದರಲ್ಲೂ ಬೇಲೂರು ಮಠ ಕಣ್ಣೀರಿನ ಕಡಲಾಗಿತ್ತು. ಸ್ವಾಮೀಜಿನೇ ಹೇಳಿದರು, ಮೂವತ್ತೊಂಬತ್ತು ವರ್ಷ ಐದು ತಿಂಗಳು, ಅಂದರೆ ಸ್ವಾಮೀಜಿ ಬದುಕಿದ್ದು ಮೂವತ್ತೊಂಬತ್ತು ವರ್ಷ ಐದು ತಿಂಗಳು ಮಾತ್ರ. ಸ್ವಾಮೀಜಿ ಹೇಳಿದ್ದು ನನ್ನ ನಲವತ್ತನೇ ವಯಸ್ಸಿನವರೆಗೂ ನಾನಿರೋದಿಲ್ಲ ಅಂತ. ಅವರೇನೋ ಅವರ ಮಾತನ್ನು ನಿಜ ಮಾಡಿ ಹೋದರು. ಆದರೆ ಉಳಿದವರ ಪರಿಸ್ಥಿತಿ? ಅವರ ಒಂದು ವಾಣಿ ಮಾತ್ರ ಗಾಳಿಯಲ್ಲಿ ಮೆರೆಯುತ್ತಿತ್ತು. ಈ ದೇಹವನ್ನು ಬಿಸಾಡೋದು ನನಗೇನೋ ಒಳ್ಳೆಯದೇ, ಅದು ಹರಿದ ಬಟ್ಟೆ ಹಾಗೆ, ಆದರೆ ನಾನು ಮಾಡುವ ಕೆಲಸ ಮಾತ್ರ ಯಾವತ್ತೂ ನಿಲ್ಲಿಸೋದಿಲ್ಲ. ಜಗತ್ತು ತಾನೂ ಭಗವಂತನೂ ಒಂದೇ ಎಂದು ತಿಳಿಯುವವರೆಗೆ ಎಲ್ಲೆಲ್ಲಿಯೂ ಜನರಿಗೆ ಸ್ಫೂರ್ತಿಯನ್ನು ಕೊಡ್ತಾ ಹೋಗ್ತೀನಿ. ದೇಹ ಮಣ್ಣಾದರೂ ಅಭವ್ಯ ಚೇತನ ಮಾತ್ರ ಜಗದಗಲ ನಿತ್ಯ ಸಾಧಕರಿಗೆ ನಿತ್ಯವೂ ಕೂಡ ಸ್ಫೂರ್ತಿಯ ಸೆಲೆ, ಶಾಂತಿಯ ನೆಲೆ. ಹೀಗಿತ್ತು ಭಾರತದ ವೇದಾಂತ ವೀರ ಸ್ವಾಮಿ ವಿವೇಕಾನಂದರ ಕೊನೆಯ ದಿನ. ಜೈ ಹಿಂದ್, ವಂದೇ ಭಾರತ ಮಾತರಂ.